ಸಿದ್ದರಾಮಯ್ಯ ಅವರು ಖರ್ಗೆ ಅವರನ್ನು ಸಲ್ಲಿಸಿರುವಂತಹ ಪರಮೇಶ್ವರ್ತಕ್ಕಂಥದ್ದು ಅದಾದ್ಮೇಲೆ ಪ್ರಶಾಂತ್ ಕುಮಾರ್ ಸಲ್ಲಿಸಿರ್ತಕ್ಕಂಥದ್ದು ಅಖಂಡ ಶ್ರೀನಿವಾಸ ಮೂರ್ತಿ ಅವರು ಮೋಸ ಮಾಡಿರ್ತಕ್ಕಂಥದು ಇದನ್ನೆಲ್ಲ ನಿಮ್ಗೆ ನಿಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ ಅವ್ರು ಸಿಎಂ ಅಂತ ಲೆಕ್ಕಂಥ ಯಾವ ರೀತಿ ಯಾತಾದೀತ ಜನತಾದಲ್ಲಿ ನಾನ್ ಸೀನಿಯರ್ ನಾನು ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು ಅದೇ ರೀತಿಯಲ್ಲಿ ಕಾಂಗ್ರೆಸ್ ಅವರು ಸುಮಾರು ಜನ ಸೀನಿಯರ್ಗಳಿದ್ರು ಇವತ್ತು ಪ್ರತಿಯೊಬ್ಬರನ್ನು ಸೋಲಿಸಿ ಅವ್ರನ್ನ ಮೂಲೆ ಗುಂಪು ಮಾಡಿ ಕೆಲವರು ಡೆಲ್ಲಿ ಕಳಿಸಿ ಕೆಲವರು ಮನೆ ಕಳಿಸಿ ಕೆಲವರು ಸಾಯಿ ಸಾಯಿಸಿ ಏನಂದ್ರಿ ಇವತ್ತು ನಾನೇ ಮುಖ್ಯಮಂತ್ರಿಯಾಗಿ ಐದು ವರ್ಷ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥ ಅವ್ರ ಪಟ್ಟು ಮಾತಂತೆ ನಡ್ಕೊಳ್ಳಲ್ಲ ಅವರು ಅದಕ್ಕೋಸ್ಕರ ಈ ಸರ್ಕಾರಕ್ಕೆ ಸುಳಿಗಾಲ ಇಲ್ಲ ಅದಕ್ಕೆ ಲೈಫ್ ವೈಫ್ ಗ್ಯಾರಂಟಿನೇ ಇಲ್ಲ ಏನೇ ಅವ್ರ ಇಲ್ಲ ಗ್ಯಾರಂಟಿ ಒಂದು ಎಸ್ ಎಂ ನಿಟ್ಟಿನಲ್ಲಿ ಇವತ್ತು ಗೆದ್ದು ಇವತ್ತು ಪ್ರತಿದಿನ ಭ್ರಷ್ಟಾಚಾರದ ತೋರ್ಕೊಂಡು ಇವತ್ತು ಸರ್ಕಾರಿ ನೌಕರಕ್ಕೂ ಹಣ ಕೊಡೋದಿಲ್ಲ ಸಂಬಳ ಕೊಡೋದು ಖಾಸಗಿ ಇವತ್ತು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊನ್ನೆ ಸಿದ್ದರಾಮಯ್ಯವ್ರು ಬಂದು ಚಿಕ್ಕಬಳ್ಳಾಪುರದಲ್ಲಿ ಯಾವ್ದು ಹಾಸ್ಪಿಟಲ್ ಎಲ್ಲ ಓಪನ್ ಮಾಡ್ತಾರೆ ಸಿದ್ದರಾಮಯ್ಯ ನಾನು ಹೇಳ್ತೀನಿ ನಿಮ್ಗೆ ಏನು ನಾಚಿಕೆ ಆಗಲ್ಲ ಹಾಸ್ಪಿಟಲ್ ಡಾಕ್ಟ್ರೇ ಇಲ್ಲದೆ ಹಾಸ್ಪಲ್ಲಿ ನರ್ಸ್ಗಳೇ ಇಲ್ಲ ಡಾಕ್ಟರ್ಗಳು ನರ್ಸ್ಗಳು ಇಲ್ಲದೆ ಇರ್ತಕ್ಕಂಥ ಹಾಸ್ಪಿಟಲ್ ಬಂದ ಟೇಪ್ ಕಟ್ ಮಾಡ್ಕೊಂಡು ಹೋಗ್ತೀರ ಅನ್ನೋದಾದ್ರೆ ಯಾರಿಗೆ ಹುಚ್ಚವಾಗಿ ಕಟ್ಟಿದ್ರೆ ಬಂದು ಹೋಗ್ರೆ ಯಾರ ಹೇಳಿದ್ರಿ ಫಸ್ಟ್ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಕೊಡ್ರಿ ನರ್ಸ್ ಗಳು ಕೊಡ್ರಿ ಅಲ್ಲಿ ಸ್ಟಾಫ್ ಕೊಡ್ರಿ ಅಲ್ಲಿ ಇರ್ತಕ್ಕಂಥವ್ರಿಗೆ ಸರಿಯಾಗಿ ಕ್ಲೇಮೆಂಟ್ ಕೊಡ್ರಿ ಅದಾದ್ಮೇಲೆ ಹಾಸ್ಪಿಟಲ್ ಅಲ್ಲಿ ಬಂದು ನೀವು ಟೇಪ್ ಕಟ್ ಮಾಡ್ರಿ ಆ ಹಾಸ್ಪಿಟಲ್ ಬಂದ್ ಕೂಡ ಗುರುತಲ್ಲಿರ್ತಕ್ಕಂಥವ್ರು ನಮ್ಮ ಈಗಿನ ಸಂಸದರಾದಂತ ಸುಧಾಕರ್ ಅವರು ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂತಹ ಯಡಿಯೂರಪ್ಪ ಅವರು ಮತ್ತೆ ಬೊಮ್ಮಾಯಿ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಮೇಲೆ ಹೊಸದಾಗಿ ಎಲ್ಲೇ ಒಂದೇ ಒಂದು ಬಿಡಿತಾಸು ನೀವು ಆಗಿಲ್ಲ ವಾಲ್ಮೀಕಿ ಅಭಿವೃದ್ಧಿ ಪ್ರಾಪ್ತ ಸರ್ಕಾರ ಎಸ್ಟಿ ಟಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನಲವತ್ ಸಾವಿರ ಕೋಟಿ ಗುಲಾ ಮಾಡಿ ಅವ್ರಿಗೂ ಮೋಸ ಮಾಡಿದ್ದೀರಿ ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸ್ಮಾರ್ಟ್ ಮೀಟರ್ ಕೊಡ್ತೀವಿ ಅಂತೇಳಿ ಒಂಬೈನೂರು ರೂಪಾಯಿ ಮೀಟರ್ನ ಹದಿನೈದು ಸಾವಿರ ಅಂತ ಹೇಳ್ತಾ ಇದ್ದೀರಿ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಆರ್ನೂರು ರೂಪಾಯಿ ಕಿಟ್ಟನ್ನ ಎರಡು ಸಾವಿರದ ಆರ್ನೂರು ರೂಪಾಯಿಗೆ ತಂದಿದ್ದು ಅದರಲ್ಲೂ ಈ ಸಂತೋಷ್ ಲಾಡು ಅವರು ಇವತ್ತು ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಸುಮಾರು ಜನ ಇದ್ದಾರೆ ಜೈಲಿಗೆ ಅವರೇ ಸುಮಾರು ಜನ ಶಾಸಕರು ಜೈಲಲ್ಲಿದ್ದಾರೆ ಅದಕ್ಕೋಸ್ಕರ ಇವತ್ತು ಕುದುರೆ ವ್ಯಾಪಾರ ನಡೀತಾ ಇದೆ ರೆಸಾರ್ಟ್ ರಾಜಕಾರಣ ನಡೀತಾ ಇದೆ ಇದೆಲ್ಲ ನಡೀತಾ ಇರೋದ್ರಿಂದ ಕರ್ನಾಟಕದಲ್ಲಿ ಜನ ತೀರ್ಮಾನ ಮಾಡಿದ್ದಾರೆ ಪರ್ಮನೆಂಟ್ ಆಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡಬೇಕು ಎನ್ಡಿಎ ಏನು ಭಾರತೀಯ ಜನತಾ ಪಾರ್ಟಿ ಎ ಸರ್ಕಾರ ಏನು ಮುಂದೆ ಬರುತ್ತೆ ನೂರೈವತ್ತಕ್ಕೂ ಹೆಚ್ಚಿನ ಸೀಟುಗಳನ್ನು ಬಿಹಾರದಲ್ಲಿ ಯಾವ ಥರ ರಿಸಲ್ಟ್ ಕೊಟ್ಟಿದರೆ ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಕೊಡಬೇಕಂತೇಳಿರೋದ್ರಿಂದ ಸಿದ್ದರಾಮಯ್ಯ ಅಂತಿಮವಾಗಿ ಮಳೆ ಹೊಡೆಯೋದಕ್ಕೆ ಕಾಂಗ್ರೆಸ್ ಶವಪಟ್ಟಿಗೆ ಮಳೆ ಹೊಡೆಯೋದಕ್ಕೆ ಸುತ್ತಿ ಮತ್ತೆ ಆಡಿ ಎರಡನ್ನ ಇಟ್ಕೊಂಡಿದ್ದಾರೆ ಅಲ್ಲಿ ಇರ್ತಕ್ಕಂಥ ಸೀನಿಯರ್ಗಳೆಲ್ಲ ಒಂದೇ ಸಲ ಬಸ್ ಮಾಡಿ ಬಸ್ ಮಾಡಿದ್ದಾರೆ